ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಂಗಳವಾರ. ಸೊ ಮಂಗಳವಾರದ ಡೈಲಿ ವ್ಲಾಗ್ನ ನಾನು ನಿಮ್ಮ ಜೊತೆ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ, ಬೆಳಗ್ಗೆ ತಿಂಡಿಯಿಂದನೇ ಶುರು ಮಾಡಿದ್ದೀನಿ. ಸೊ ಇವತ್ತು ಬಂದು ನಾನು ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಸಿಂಪಲಾಗಿ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಸುಮಾರು ಜನ ಸುಮಾರು ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಫಸ್ಟಿಗೆ ಶಾವಿಗೆನ ಬಿಸಿ ನೀರಲ್ಲಿ ಬೇಯಿಸ್ಕೊಂಡು ಸಪ್ರೇಟ್ ತೆಗೆದಿಟ್ಕೊಂಡು ಆ ನಂತರ ಒಗ್ಗರಣೆನ ಹಾಕ್ತಾರೆ. ಸೊ ನಾನು ಹಾಗೆಲ್ಲ ಮಾಡಲ್ಲ. ಸೊ ಅಷ್ಟೆಲ್ಲ ಪೇಷನ್ಸ್ ಕೂಡ ನನಗಿರಲ್ಲ. ಸೊ ಬೆಳಗ್ಗೆಯಲ್ಲಿ ಹಾಗಾಗಿ ನಾನು ಡೈರೆಕ್ಟಾಗಿ ಮಾಡ್ಕೋತಾ ಇದ್ದೀನಿ ಒಗ್ಗರಣೆ ಹಾಕ್ಕೊಂಡು. ಸೊ ಬನ್ನಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಒಂದು 4 ಈರುಳ್ಳಿನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಉಪ್ಪಿಟ್ಟೆಲ್ಲ ಮಾಡುವಾಗ ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು, ಯಾವುದೇ ಥರದ ಉಪ್ಪಿಟ್ಟು ಮಾಡಬೇಕಾದ್ರೂ ಕೂಡ ಈರುಳ್ಳಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಒಂದೊಂದು ತುತ್ತು ಸಿಗಬೇಕಾದ್ರೆ ತುಂಬ ರುಚಿಯಾಗಿ ಬರುತ್ತೆ, ರುಚಿಯಾಗಿ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ತರಕಾರಿ ನಿಮ್ಮಲ್ಲಿ ಏನಿದೆ ಅಂದರೆ ಬೀನ್ಸು, ಕ್ಯಾರೆಟು ಎಲ್ಲದನ್ನು ಹಾಕ್ಕೋಬೋದು. ನನಗಿಲ್ಲಿ ಬೀನ್ಸ್ ಅಷ್ಟೇ ಇತ್ತು, ಕ್ಯಾರೆಟ್ ಇರಲಿಲ್ಲ, ಖಾಲಿಯಾಗಿತ್ತು. ಸೊ ಹಾಗಾಗಿ ಬೀನ್ಸನ್ನು ಕಟ್ ಮಾಡಿ ಸಣ್ಣದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೊಟೊನ 2 ಟೊಮೊಟೊನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷ ಇದನ್ನು ಬೇಯೋಕೆ ಬಿಟ್ಬಿಡೋಣ. ಏಕೆಂದರೆ ಈ ಎಣ್ಣೆಯಲ್ಲೇ ಬೀನ್ಸ್ ಏನಿದೆ ಮತ್ತು ಟೊಮೊಟೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಇದನ್ನು ಬೇಯೋಕ್ಕೆ ಬಿಟ್ಬಿಡೋಣ. ಸೊ ನೋಡಿ, ಈ ರೀತಿ ಆದಷ್ಟು ಬೆಂದಿದೆ. ಸೊ ಇವಾಗ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಸೊ ಅರಿಶಿನ ಹಾಕ್ಕೊಂಡು ಆ ನಂತರ ನಾನು ಪಕ್ಕದಲ್ಲೇ ಬಿಸಿನೀರನ್ನು ಇಟ್ಟಿರ್ತೀನಿ. ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ವೀಡಿಯೋದಲ್ಲಿ ಕುಕ್ಕಿಂಗ್ ಮಾಡುವಾಗ ನಾನು ಬಿಸಿ ನೀರನ್ನು ಜಾಸ್ತಿ ಯೂಸ್ ಮಾಡ್ತೀನಿ ಅಂತ. ಸೊ ನಾನು ರೆಗ್ಯುಲರಾಗಿ ಯಾವುದೇ ಅಡುಗೆಗಳಿಗಾಗಲಿ ಬಿಸಿ ನೀರನ್ನು ಯೂಸ್ ಮಾಡ್ತೀನಿ. ಅದರಿಂದ ಟೈಮ್ ಸೇವ್ ಆಗುತ್ತೆ ಮತ್ತು ಅಡುಗೆ ಕೂಡ ಬೇಗ ಆಗುತ್ತೆ. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನಿಲ್ಲಿ ಅನಿಲ್ ಶಾವಿಗೆ ಮಾಡ್ತಾ ಇರೋದು. ಸೊ ಇದಕ್ಕೆ ಆ ಶಾವಿಗೆ ಅಂದಮೇಲೆ ಸ್ವಲ್ಪ ನೀರು, ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರು ಬೇಕಾಗತ್ತೆ. ಸೊ ಈ ರೀತಿ ಮೆಷರ್ಮೆಂಟ್ ಇಟ್ಕೊಂಡು ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸನೂ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಬೇಕು, ಬಟ್ ನಾನು ಇವಾಗಲೇ ಹಾಕ್ತಾಯಿದ್ದೀನಿ. ಏಕೆಂದರೆ ನಾವು ಶಾವಿಗೆ ಹಾಕಿದಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಇವಾಗ ಶಾವಿಗೆನ ಹಾಕೋತಾ ಇದ್ದೀನಿ. ಸೊ ಇದು ಶಾವಿಗೆ ರೋಸ್ಟೆಡ್ ಶಾವಿಗೆನ ಅಂತಂದಿದ್ದು. ಸೊ ಹಾಗಾಗಿ ನಾನೇನು ಬೇರೆ ರೋಸ್ಟ್ ಏನೂ ಮಾಡ್ಕೊಂಡಿಲ್ಲ. ಸೊ ಇದು ರೋಸ್ಟೆಡ್ ಇದ್ದಿದ್ದರಿಂದ ಹಾಗೆಯೇ ಹಾಕೋತಾ ಇದ್ದೀನಿ. ಸೊ ಇವಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಮುದ್ದೆ ಮುದ್ದೆ ಥರ ಆಗಿಬಿಡತ್ತೆ. ನೀವು ಅಳತೆ ಮಾಡಿಕೊಂಡೇ ಹಾಕ್ಕೋಬೋದು. ನಾನು ಒಂದು ಕಣ್ಣಳತೆಯಲ್ಲಿ ಹಾಕಿದ್ದೀನಿ, ಏಕೆಂದರೆ ನನಗೆ ಡೈಲಿ ಅಡುಗೆ ಮಾಡೋರಿಗೆ ಅದೆಲ್ಲ ರೂಢಿ ಇರುತ್ತೆ. ಆದರೆ ಹೊಸ್ದಾಗಿ ಮಾಡೋರಿಗೆ ನೀವು ಒಂದು ಲೋಟ ಶಾವಿಗೆ ಹಾಕ್ಕೊಂಡ್ರೆ 1.5 ಲೋಟ ಇಲ್ಲ 2 ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಮೆತ್ತಗೆ ಬೇಕು ಅಂದರೆ 2 ಲೋಟ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಉದುದ್ರಾಗ ಬೇಕು ಅಂದರೆ 1.5 ಲೋಟದಷ್ಟು ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ನೀರಲ್ಲಿ ನೆನೀತಾ ಇದ್ದಂಗೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಅಷ್ಟು ಕಾಣಿಸುತ್ತೆ ಹಾಕೋವಾಗ, ಬಟ್ ಅದೆಲ್ಲ ನೀರಲ್ಲಿ ಫ್ರೈ ಆದಮೇಲೆ ನೀರಲ್ಲಿ ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪನೇ ಕಾಣುತ್ತೆ. ಸೊ ನೋಡಿ, ರೆಡಿ ಆಯಿತು. ಒಂದೆರಡು ನಿಮಿಷ, 2ರಿಂದ 3 ನಿಮಿಷ ಇದನ್ನು ಹರಳಕ್ಕೆ ಬಿಡಬೇಕು. ಸೊ ಅದು ಸಾಫ್ಟಾಗಿ ಹರಳಬೇಕು. ಸೊ ಆವಾಗ ಬಿಡಿ ಬಿಡಿಯಾಗಿ ಉದುದ್ರಾಗಿ ಬರುತ್ತೆ. ಶಾವಿಗೆ ಅನ್ನೋದು ತುಂಬ ರುಚಿಯಾಗಿರುತ್ತೆ. ಸೊ ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು. ತುಂಬ ಟೈಮ್ ಇದ್ದರೆ ಸಪ್ರೇಟಾಗಿ ಇದನ್ನು ಶಾವಿಗೆನ ಬೇಯಿಸ್ಕೊಂಡು ಆನಂತರ ಒಗ್ಗರಣೆನ ಹಾಕ್ಕೋತೀನಿ. ಬಟ್ ಇವತ್ತು ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಸಪ್ರೇಟಾಗಿ ಏನೂ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ಬರುತ್ತೆ. ಇದು ಸ್ವಲ್ಪ ಆರಬೇಕು. ಸೊ ಆರಿದ್ರೆ ಇನ್ನು ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಬಿಸಿ ಇರೋದ್ರಿಂದ ಈ ರೀತಿ ಕಾಣ್ತಾ ಇದೆ ಅಷ್ಟೇ. ಸೊ ಬೆಳಗ್ಗೆ ಟಿಫನ್ ಕೂಡ ರೆಡಿ ಆಯಿತು. ಬೆಳಗ್ಗೆ ಟಿಫನ್ ಏನು ಮಾಡೋದು ಅನ್ನೋದೇ ತಲೆ ಕೆಟ್ಟೋಗುತ್ತೆ. ಸೊ ರಾತ್ರಿಯಲ್ಲಿ ಏನೂ ಐಡಿಯಾ ಇರಲಿಲ್ಲ ಅಂದರೆ ಬೆಳಗ್ಗೆಲೆದ್ದು ಅದು ಎಷ್ಟು ತಲೆನೋವು ಬರುತ್ತೆ ತಿಂಡಿ ಮಾಡಬೇಕಾದ್ರೆ ಅಂದರೆ ಅಷ್ಟು ತಲೆನೋವು ಬರುತ್ತೆ. ಸೊ ನೋಡಿ, ಈಗ ತಿಂಡಿ ರೆಡಿ ಆಯಿತು. ಫಸ್ಟ್ ನನ್ನ ಮಗನಿಗೆ ಹಾಕ್ಕೊಟ್ಬಿಡ್ತೀನಿ. ಫಸ್ಟು ನಮ್ಮನೇಲಿ ಟೇಸ್ಟ್ ಮಾಡೋದು ನನ್ನ ಮಗ, ಏಕೆಂದರೆ ಅವ್ನು ಬೆಳಗ್ಗೆ 8 o'clock ಎಲ್ಲ ರೆಡಿ ಆಗಿರ್ತಾನಲ್ವ. ಸೊ ಅವನಿಗೆ ಫಸ್ಟು ತಿಂಡಿ ಕೊಟ್ಬಿಡ್ತೀನಿ. ಸೊ ಅದೆಲ್ಲ ಆದಮೇಲೆ ನಾನು ಎಲ್ಲ ತಿಂಡಿ ಎಲ್ಲ ತಿಂದಾದಮೇಲೆ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ದಾಗೆ ನಾನು ಕಾಳನ್ನೆಲ್ಲ ನೆನೆಸಿದ್ದೆ ಮೊಳಕೆ ಕಟ್ಟೋಣ ಅಂತ. ಸೊ ಇವಾಗ ಅದನ್ನು ಕಾಳೆಲ್ಲ ನೀರು ಸೋರಾಕ್ಬಿಟ್ಟು ಮತ್ತು ಈ ಒಂದು ಬಟ್ಟೆಯಲ್ಲಿ ನೋಡಿ ಈ ರೀತಿ ಗಂಟು ಕಟ್ಟಿ ಇಡಬೇಕಾಗತ್ತೆ. ಸೊ ನೀರು ಫುಲ್ ಎಲ್ಲ ಕ್ಲೀನಾಗಿ ಸೋರಿಸ್ಬೇಕು. ಸೊ ಈ ರೀತಿ ಒಂದು ಕಾಟನ್ ಬಟ್ಟೆಗೆ ನೀವು ಕಟ್ಟಿಟ್ರೆ ಮೊಳಕೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ಬೋದು, ಇವಾಗ ನಾನು ಹೆಸರು ಕಾಳನ್ನು ಕಟ್ಟಿದ್ದಾಯಿತು. ಈಗ ಮೊಳಕೆ ಕಾಳನ್ನು ಹುರುಳಿ ಕಾಳನ್ನು ಕೂಡ ಕಟ್ಕೋತಾ ಇದ್ದೀನಿ. ನೀರಿನ ಅಂಶ ಸ್ವಲ್ಪ ತೇವಾಂಶ ಇದ್ದರೆ ಸಾಕು, ಜಾಸ್ತಿ ಡ್ರೈ ಕೂಡ ಮಾಡಬೇಡಿ. ಸ್ವಲ್ಪ ತೇವಾಂಶ ಇದ್ದಾಗಲೇ ನೀವು ಇದನ್ನು ಕಟ್ಟಿ ಇಡಬೇಕಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೊಳಕೆ ಅನ್ನೋದು ಬರುತ್ತೆ. ಸೊ ಮೊಳಕೆ ಕಾಳು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಮಕ್ಕಳಿಗೆ ಕೂಡ ಈ ಸಮ್ಮರಲ್ಲಿ ಮೊಳಕೆ ಕಾಳು, ಹೆಸರು ಕಾಳು ಮೊಳಕೆ ಕಾಳು ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಾಗೆ ನಾನಿಲ್ಲಿ ಒಂದು ಹಾಟ್ ಬಾಕ್ಸ್ಗೆ ಹಾಕಿ ಹೇರ್ ಟೈಟ್ ಕಂಟೈನರ್ ಅಂದರೆ ಗಾಳಿ ಹೋಗದಿರೋ ಥರ ಒಂದು ಕಂಟೈನರ್ಗೆ ಹಾಕಿ ಇಡ್ತಾಯಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಮೊಳಕೆ ಕಾಳು ಸಾರು ಜೊತೆಗೆ ನಮ್ಮನೇಲಿ ಇಡ್ಲಿ ದೋಸೆ ಇದೆಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇವಾಗ ನಾಳೆ ಬೆಳಗ್ಗೆ ತಿಂಡಿಗೆ ಇವಾಗಲೇ ರೆಡಿ ಮಾಡಿಬಿಡ್ತಾಯಿದ್ದೀನಿ. ಸೊ ಇವಾಗ ನಾನು ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಸೊ ನಾನು ಯಾವ ರೀತಿ ನೆನೆಸ್ತೀನಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ರೇಷನ್ ಅಕ್ಕಿಯಿಂದನೇ ಇಡ್ಲಿನ ಮಾಡೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 3 ಗ್ಲಾಸಷ್ಟು ನೀರು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿನ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು 4ರಿಂದ 5 ಸತಿ ವಾಶ್ ಮಾಡಿಕೊಂಡು ನೀರನ್ನು ಹಾಕಿ ನೆನೆಸಿಡಬೇಕು. ಸೊ ಇವಾಗ ಉದ್ದಿನಬೇಳೆ ನಾನು ಅದೇ ಲೋಟದಲ್ಲಿ 1.25 ಕಪ್ಪಷ್ಟು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಸೊ ಉದ್ದಿನಬೇಳೆ ಹಾಕೋದ್ರಿಂದ ಇಡ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದ್ರ ಜೊತೆ ನಾನಿಲ್ಲಿ ಸಾಬುದಾನ ಕೂಡ ಒಂದು 1/4 ಲೋಟದಷ್ಟು ಹಾಕೋತಾ ಇದ್ದೀನಿ. ಇಷ್ಟು ಸಾಕಾಗುತ್ತೆ ಇಡ್ಲಿಗೆ, ಏಕೆಂದರೆ ಜಾಸ್ತಿ ಹಾಕಿಬಿಟ್ರೆ ತುಂಬ ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಒಂದು 1/4 ಲೋಟದಷ್ಟು ಹಾಕೋತಾ ಇದ್ದೀನಿ. ಒಂದು ಕಪ್ ಮೆಷರ್ಮೆಂಟ್ ಇಟ್ಕೊಂಡು ನೀವು ಇದು ಹಾಕ್ಕೋಬೇಕಾಗತ್ತೆ. ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಇದನ್ನು ಕೂಡ ನಾವು ಚೆನ್ನಾಗಿ ತೊಳ್ಕೊಂಡು ಆ ನಂತರ ಇದನ್ನು ಒಂದು ಸೈಡಿಗಿಟ್ಟು ಸಂಜೆ ಇದನ್ನು ರುಬ್ಕೋಬೇಕಾಗತ್ತೆ. ಸೊ ಅದಾದಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ತೊಗೊಂಡಿದ್ದೆ. 100 ರೂಪಾಯಿಗೆ 7 kg ಥರ ಈರುಳ್ಳಿ ಬಂದಿತ್ತು. ತುಂಬ ಸಣ್ಣ ಸಣ್ಣದಿತ್ತು. ಇರಲಿ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ದಪ್ಪ ದಪ್ಪ ತಂದರೆ ಏನು ಗೊತ್ತಾ, ಅದು ಒಂದು ವಾರಕ್ಕೆ ಎಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ದಪ್ಪ ಈರುಳ್ಳಿ ಇದ್ದರೆ ನಮಗೂ ಒಂಥರ ಖುಷಿ, ಬೇಗ ಬೇಗ ಹಚ್ಬೋದು ಅಂತ.
ಅದು ಬೇಗ ಬೇಗ ಖಾಲಿ ಆಗಿಬಿಡುತ್ತೆ. ಸೊ ನಮಗೆ ಗೊತ್ತಾಗ್ದಂಗೆ ಅದು ಖಾಲಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸಣ್ಣ ಸಣ್ಣದೇ ತೊಗೊಂಡಿದ್ದೀನಿ. ಏಕೆಂದರೆ ಸಣ್ಣ ಸಣ್ಣ ಈರುಳ್ಳಿ ಆದರೆ ತುಂಬ ಕಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ಲೈಸಾಗಿ ಕಟ್ ಮಾಡೋಕ್ಕೆ. ಸ್ವಲ್ಪ ಲೇಟ್ ಆಗುತ್ತೆ, ಟೈಮ್ ತೊಗೊಳುತ್ತೆ ಅನ್ನೋದು ಬಿಟ್ಟರೆ ತುಂಬ ಚೆನ್ನಾಗಿ ಕಟ್ ಮಾಡ್ಕೋಬೋದು. ಹಾಗಾಗಿ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಒಂದು ಬೇಸನ್ಗೆ ಹಾಕ್ಬಿಟ್ಟು ಒಂದಿನ ಈರುಳ್ಳಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೆ. ಸೊ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದು ಏನು ಮೇಲೆ ಸಿಪ್ಪೆ ಎಲ್ಲ ಇದೆ, ಸೊ ಆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿತ್ತು. ಸೊ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿ ಅಂತೂ ಇವಾಗ 400 ರೂಪಾಯಿ ಆಗಿಬಿಟ್ಟಿದೆ. ಸೊ ಅಷ್ಟು ರೇಟ್ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತರಿಸ್ಕೊಂಡಿದ್ದೀನಿ, ಬೇಕಾದಾಗ ತರಿಸ್ಕೊಳ್ಳೋಣ ಅಂತ. ಸೊ ಅದಾದಮೇಲೆ ನಾನು ಇವಾಗ ನೈಟು ಡಿನ್ನರ್ಗೆ ಟೊಮೊಟೊ ಚಟ್ನಿ ಮತ್ತು ರೈಸ್ ಮಾಡಿದ್ದೆ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಟೊಮೊಟೊ ಚಟ್ನಿ ರೆಸಿಪಿನ ಶೇರ್ ಮಾಡಿದ್ದೀನಿ, ತುಂಬ ರುಚಿಯಾಗಿ ಬಂದಿತ್ತು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಈ ರೆಸಿಪಿನ ನೀವು ಟ್ರೈ ಮಾಡಬೇಕು ಅಂದರೆ ಖಂಡಿತ ನನ್ನ ಲಾಸ್ಟ್ ವೀಡಿಯೋನ ಚೆಕ್ ಮಾಡಿ. ಸೊ ನಾನು ಇದರ ಹಿಂದಿನ ವೀಡಿಯೋದಲ್ಲಿ ಈ ಒಂದು ರೆಸಿಪಿನ ಹಾಕಿದ್ದೀನಿ. ಸೊ ಅದಾದಮೇಲೆ ಊಟ ಎಲ್ಲ ಆದಮೇಲೆ ನಾನಿಲ್ಲಿ ಏನು ನೆನೆಸಿದ್ದೆ ಉದ್ದಿನಬೇಳೆ ಅಕ್ಕಿ ಎಲ್ಲ ಇಡ್ಲಿಗೆ ರುಬ್ಕೋತಾ ಇದ್ದೀನಿ. ಸೊ ನಾನು ಸಾಮಾನ್ಯವಾಗಿ ಊಟ ಆದಮೇಲೆ ರುಬ್ಬಿಡ್ತೀನಿ, ಏಕೆಂದರೆ ತುಂಬ ಬೇಗ ರುಬ್ಬಿದ್ರೆ ಸೊ ಇವಾಗ ಬಿಸಿಲಿರೋದ್ರಿಂದ ತುಂಬ ಬೇಗ ಹುಳಿ ಬಂದ್ಬಿಡುತ್ತೆ. ಹಾಗಾಗಿ ಮಲ್ಕೊಳ್ಳೋ ಟೈಮಲ್ಲಿ ರುಬ್ಬಿಟ್ರೆ ತುಂಬ ಚೆನ್ನಾಗಿ ಹುಳಿ ಬರುತ್ತೆ, ಬಟ್ ಜಾಸ್ತಿ ಹುಳಿ ಅನಿಸಲ್ಲ. ಸೊ ಹಾಗಾಗಿ ನಾನಿವಾಗ ಒಂದು 9:30 ಆಗಿತ್ತು ಅನ್ಕೋತೀನಿ. ಸೊ 9:30 ಟೈಮಿಗೆ ಇವಾಗ ನಾನು ಎಲ್ಲ ರುಬ್ಬಿ ಹಾಕ್ತಾಯಿದ್ದೀನಿ. ನೋಡ್ಬೋದು, ನಾನು ಫಸ್ಟಿಗೆ ಸಾಬುದಾನ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡಿದ್ದೆ. ಸೊ ಉದ್ದಿನಬೇಳೆನ ಹಾಕ್ಕೊಂಡು ತೀರ ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ. ಸೊ ಇಡ್ಲಿಗೆ ಅನ್ನೋವಾಗ ಸ್ವಲ್ಪ ಗಟ್ಟಿಯಾಗೆ ರುಬ್ಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಸೊ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ ರುಬ್ಕೊಳ್ಳೋದ್ರಿಂದ. ಹಾಗಾಗಿ ನಾನಿಲ್ಲಿ ಗಟ್ಟಿಯಾಗಿ ರುಬ್ಕೋತಾ ಇದ್ದೀನಿ. ಸೊ ಈಗ ಇದ್ರ ಜೊತೆಗೆ ನಾನು ಅಕ್ಕಿ ಏನಿತ್ತು ಅಕ್ಕಿ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ರುಬ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಮ್ಮನೇಲಿ ಗ್ರೈಂಡರೆಲ್ಲ ಅದೆಲ್ಲ ಏನೂ ಇಲ್ಲ. ಸೊ ಮಿಕ್ಸಿಯಲ್ಲೇ ರುಬ್ಕೋತೀನಿ. ಸೊ ನಾನಿಲ್ಲಿ ಇಡ್ಲಿಗೆ ಏನು ಹಾಕಿದ್ದೀನಿ ಅಂದರೆ ರೈಸ್ ಹಾಕಿದ್ದೀನಿ. ಸೊ ಮಧ್ಯಾಹ್ನದ್ದು ಸ್ವಲ್ಪ ರೈಸ್ ಇತ್ತು, ರೈಸ್ ಹಾಕ್ಕೊಂಡು ನಾನಿಲ್ಲಿ ಇಡ್ಲಿನ ಮಾಡ್ಕೋತಾ ಇದ್ದೀನಿ. ಯಾವುದೇ ಥರ ಅವಲಕ್ಕಿ ಎಲ್ಲ ಏನೂ ಬಳಸಿಲ್ಲ ನಾನಿಲ್ಲಿ. ರೈಸ್ ಏನಿತ್ತು ಸೊ ಅದನ್ನು ರೈಸ್ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಹಾಗೆಯೇ ನಾವು ಇಡ್ಲಿ ಹಿಟ್ಟನ್ನು ಏನು ರುಬ್ತೀವಲ್ವ, ಸೊ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಹುಳಿ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಪರ್ಮೆಂಟೇಷನ್ ತುಂಬ ಚೆನ್ನಾಗಾಗತ್ತೆ. ಸೊ ನಾವು ರುಬ್ಬಿಟ್ಟು ಹಾಗೆ ಇಟ್ಬಿಟ್ರೆ ಅದು ಹುಳಿನೇ ಬರಲ್ಲ, ಪರ್ಮೆಂಟೇಷನ್ ಕೂಡ ಆಗಲ್ಲ. ಸೊ ನೋಡಿ, ಈ ರೀತಿ ಚೆನ್ನಾಗಿ ನಾವು ಕೈ ಹಾಕಿ ಕಲಿಸ್ಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಟೈಮಲ್ಲಿ ಉಪ್ಪನ್ನು ಹಾಕಕ್ಕೆ ಹೋಗಬೇಡಿ. ನೀವು ಯಾವಾಗ ಯೂಸ್ ಮಾಡ್ತೀರೋ, ಸೊ ಬೆಳಗ್ಗೆ ತಿಂಡಿ ಟೈಮಿಗೆ ಯೂಸ್ ಮಾಡ್ತೀರಲ್ವ, ಸೊ ಆವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿಂಡಿ ಟೈಮಲ್ಲಿ ಯೂಸ್ ಮಾಡ್ಕೋಬೋದು ಸಾಲ್ಟ್ ಹಾಕ್ಕೊಂಡು. ಸೊ ಈ ರೀತಿ ಕ್ಲೀನಾಗಿ ಕಲಸಿ ಇಡಬೇಕು. ಏಕೆಂದರೆ ಉದ್ದಿನಬೇಳೆ ಮತ್ತು ಅಕ್ಕಿ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನಾವು ರುಬ್ಬಿರೋದ್ರಿಂದ ಎಲ್ಲದೂ ಕೂಡ ಮಿಕ್ಸ್ ಆಗಬೇಕು. ಸೊ ಆವಾಗ ಇಡ್ಲಿಗೆ ತುಂಬ ಚೆನ್ನಾಗಿ ಹಿಟ್ಟು ರೆಡಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿ ನೀವು ಒಂದು ದೊಡ್ಡ ಬಾಕ್ಸನ್ನೇ ಇಟ್ಕೊಳ್ಳಿ, ಯಾಕೆಂದರೆ ಅದು ಪರ್ಮೆಂಟೇಷನ್ ಆದಾಗ ಆ ಕೆಳಗೆ ಚೆಲ್ಲುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಬಾಕ್ಸ್ ಇಟ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ತುಂಬ ಜನಕ್ಕೆ ಸುಮಾರು ಗೊತ್ತಿರುತ್ತೆ, ಇದೇನು ಹೊಸದಲ್ಲ, ತುಂಬ ಗೃಹಿಣಿಯರು ಇಡ್ಲಿ ಬಗ್ಗೆ ತುಂಬಾ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಸೊ ಏನಂದರೆ ನನಗೆ ಎಷ್ಟು ಗೊತ್ತು ಸೊ ಅಷ್ಟನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಇಡ್ಲಿ ಎಲ್ಲ ರುಬ್ಬಿದ್ದಾಯಿತು. ಹಾಗೆ ಇವಾಗ ಊಟ ಮಾಡಿದ್ದೆಲ್ಲ ಪಾತ್ರೆಗಳಿತ್ತು, ಸೊ ಅದನ್ನೆಲ್ಲ ವಾಶ್ ಮಾಡಿಬಿಡೋಣ ಮತ್ತು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಇರೋ ಪಾತ್ರೆಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ತೊಳ್ಕೊಂಬಿಡ್ತಾ ಇದ್ದೀನಿ. ಸೊ ಇವಾಗ ಇಡ್ಲಿಗೆ ರುಬ್ಬಿದ್ದೆಲ್ಲ ಪಾತ್ರೆಗಳು ಮತ್ತು ಜಾರೆಲ್ಲ ಇತ್ತು, ಮತ್ತು ಊಟ ಮಾಡಿದ ತಟ್ಟೆಗಳು ಎಲ್ಲ ಇತ್ತು, ಎಲ್ಲನೂ ಇತ್ತು. ಸೊ ಅದನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇನ್ನೂ ಒಂದು ಒಳ್ಳೊಳ್ಳೆ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಹಾಗಿದ್ದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಸ್ನೇಹಿತರೆ, thank you, thanks for watching.